ಐಫೋನ್ ಬಳಕೆದಾರರು ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡಲೇಬೇಕು. ಎಲ್ಲರ ಕೈಯಲ್ಲೂ ಕೂಡ ಬಹುತೇಕರು ಈಗ ಐಫೋನ್ ಮೊರೆ ಹೋಗ್ತಿದ್ದಾರೆ. ಒಂದ್ ಕಡೆ ಪ್ಯಾಷನ್ ಇರಬಹುದು, ಮತ್ತೊಂದು ಕಡೆ ಐಫೋನ್ ಕಾಸ್ಟ್ಲಿ ಆದರೂ ಕೂಡ ಪರವಾಗಿಲ್ಲಪ್ಪ, ಸೇಫ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಐಫೋನ್ is best ಅನ್ನುವಂಥ ನಿರ್ಧಾರಕ್ಕೆ ಬಹುತೇಕರು ಬಂದಿರ್ತೀರಿ. ಬಟ್ ಐಫೋನ್ ಇದ್ದವರು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಕಾಸ್ಟ್ಲಿ ಫೋನ್ ಅಂತ ಬೀಗೋ ಮೊದಲು ಈ ಸ್ಟೋರಿಯನ್ನ ನೋಡಲೇಬೇಕು. ಐಫೋನ್ ಬಳಕೆದಾರರು ಗೊತ್ತಿಲ್ಲದೆ ಹೋಗ್ತಿದ್ದಾರಂತೆ ಮೋಸ. ಸ್ವಿಗ್ಗಿ, ಜಿಪ್ಟೋ, ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡೋ ಮುನ್ನ ಹುಷಾರಾಗಿರಿ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್ ಮಾಡೋ ಮುನ್ನ ಹುಷಾರಾಗಿರ್ಬೇಕಂತೆ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್ ಮಾಡಿದ್ರೆ ಕೊಡಬೇಕಂತೆ ಹೆಚ್ಚು ಹಣ. ಐಫೋನ್ಗೆ ಒಂದು ರೇಟ್, ಆಂಡ್ರಾಯ್ಡ್ ಫೋನ್ಗೆ ಮತ್ತೊಂದು ರೇಟ್ ಅಂತೆ. guarantee news realitycheckನಲ್ಲಿ ಈ ಎಲ್ಲ ವಿಚಾರಗಳು ಬಟಾ ಬಯಲಾಗಿದೆ. ಆಂಡ್ರಾಯ್ಡ್ನಲ್ಲಿ ಆರ್ಡರ್ ಮಾಡಿದ್ರೆ ರೇಟು ಮತ್ತು ಸಮಯ ಎರಡೂ ಕೂಡ ಕಡಿಮೆ. ಅದನ್ನೇ ಐಫೋನ್ನಲ್ಲಿ ನೀವು ಆರ್ಡರ್ ಮಾಡ್ತೀರಿ ಅಂದ್ರೆ ರೇಟು ಜಾಸ್ತಿ, ಸಮಯ ಕೂಡ ಜಾಸ್ತಿ ಬೇಕಂತೆ. ಐಫೋನ್ನಲ್ಲಿ ಆರ್ಡರ್ ಮಾಡಿದ್ರೆ 30 ರೂಪಾಯಿ ಜಾಸ್ತಿ ಕೊಡಬೇಕು. ಅದನ್ನೇ ಯಾರಾದರೂ ಆಂಡ್ರಾಯ್ಡ್ ಫೋನಲ್ಲಿ ಆರ್ಡರ್ ಮಾಡಿದ್ರೆ 30 ರೂಪಾಯಿ ಕಡಿಮೆ, ತ್ವರಿತಗತಿಯಲ್ಲಿ ಆರ್ಡರ್ ನಿಮ್ಮ ಮನೆಗೆ ತಲುಪುತ್ತೆ ಅನ್ನುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ. guarantee news ಈ ಕುರಿತು ಒಂದು realitycheck ಅನ್ನು ಕೂಡ ನಡೆಸಿದೆ. ಎಸ್, ಮೆಟ್ರೋ ಬ್ಯೂರೋ ಚೀಫ್ ಉಲ್ಲಾಸ್ ಈ ಕುರಿತು ಒಂದು realitycheck ನಡೆಸಿದ್ದಾರೆ. ಯಾವ ಫೋನಲ್ಲಿ ಹೆಂಗ್ ಆರ್ಡರ್ ಮಾಡಿದ್ರೆ ಎಷ್ಟೆಷ್ಟು ದುಡ್ಡು ಕೊಡಬೇಕಾಗುತ್ತೆ, ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಬನ್ನಿ ನೋಡ್ಕೊಂಡು ಬರೋಣ.
ಈಗೇನಿದ್ರು ಐಫೋನ್ ದುನಿಯಾ ಇಷ್ಟು ಲಕ್ಷ ಕೊಟ್ಟು ಐಫೋನನ್ನು ತಗೊಂಡೆ, ಐಫೋನ್ 16, ಐಫೋನ್ 16 ಪ್ರೋ ಮೊಬೈಲ್ ತಗೊಂಡೆ ಅಂತ ಹೇಳ್ತಾರೆ. ಆದರೆ ಅದೇ ಲಕ್ಷ ಲಕ್ಷ ಕೊಟ್ಟು ಮೊಬೈಲನ್ನು ಪರ್ಚೇಸ್ ಮಾಡಿರುವಂತಹ ಐಫೋನ್ ಬಳಕೆದಾರರು ಈ ಒಂದು ವರದಿಯನ್ನು ನೋಡಲೇಬೇಕು, ಈ ಸ್ಟೋರಿಯನ್ನು ನೋಡಲೇಬೇಕು. ನಿಜವಾಗ್ಲೂ ಐಫೋನಲ್ಲಿ ಯಾವುದೇ ಒಂದು ಆನ್ಲೈನಲ್ಲಿ ಫುಡ್ಡು ಅಥವಾ ಐಟಮನ್ನು ಪರ್ಚೇಸ್ ಮಾಡಿದರೆ ನೀವು ನಿಮಗೆ ಗೊತ್ತಿಲ್ಲದಂಗೆ ನೀವು ಹೆಚ್ಚು ಹಣವನ್ನು ಕೊಡ್ತೀರಾ ಅನ್ನುವಂಥದ್ದನ್ನು ಸಾಕ್ಷಿ ಸಮೇತ ನಾನು ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ನನ್ನ ಬಳಿ ಒಂದು ಐಫೋನ್ ಇದೆ, ಹಾಗೆಯೇ ಒಂದು ಆಂಡ್ರಾಯ್ಡ್ ಮೊಬೈಲ್ ರೆಡ್ಮಿ ಇದೆ. ಈ ಎರಡೂ ಫೋನ್ಗಳಲ್ಲೂ ಕೂಡ ಸೇಮ್ ಆ್ಯಪಲ್ಲಿ ಒಂದು ಆನ್ಲೈನಲ್ಲಿ ಯಾವುದೇ ಒಂದು ಫುಡ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಐಟಮನ್ನು ಪರ್ಚೇಸ್ ಮಾಡಿದರೆ ಎಷ್ಟು ಚಾರ್ಜ್ ಮಾಡ್ತಾರೆ. ನಿಜವಾಗ್ಲೂ ನೀವು ಕಾಸ್ಟ್ಲಿ ಕೊಟ್ಟು ಅಂದರೆ ಲಕ್ಷ ಲಕ್ಷ ಕೊಟ್ಟು ಮೊಬೈಲನ್ನು ಪರ್ಚೇಸ್, ಐಫೋನನ್ನು ಪರ್ಚೇಸ್ ಮಾಡಿರ್ತೀರಿ, ನಿಮಗೇ ಗೊತ್ತಿಲ್ಲದಂಗೆ ನೀವು ನಿಮ್ಮ ಅಕೌಂಟಿಂದ ಹೆಚ್ಚು ಹಣವನ್ನು ಕೊಡುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು. ಮೊದಲನೇದಾಗಿ ನಾನು ನಿಮಗೆ ಐಫೋನಲ್ಲಿ ತೋರಿಸ್ತಾ ಹೋಗ್ತೀನಿ. ಐಫೋನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂದರೆ Kadu Malleshwara, JP Royal Arcade, Sampige Road ಅಂತ ಹೇಳಿ ಬರುತ್ತೆ. ಅಂದರೆ ನಮ್ಮ ಆಫೀಸ್ ಗ್ಯಾರಂಟಿ ನ್ಯೂಸ್ನ ಆಫೀಸ್ ಅಡ್ರೆಸ್ಸು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಐಫೋನಲ್ಲಿ ಎಷ್ಟು ನಿಮಿಷ ಅಂತಂದರೆ 7 ನಿಮಿಷಕ್ಕೆ ನೀವು ಯಾವುದೇ ಫುಡ್ಡನ್ನು ಆರ್ಡ್ರ್ ಮಾಡಿದ್ರು 7 ನಿಮಿಷಕ್ಕೆ ನೀವು ಉಲ್ಲೇಖ ಮಾಡಿರುವಂತಹ ಅಡ್ರೆಸ್ಗೆ ಬರುತ್ತೆ ಅನ್ನುವಂಥದ್ದು. ಇನ್ನು ಐಫೋನಲ್ಲಿ ಆಯ್ತದು, ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ರಾಯ್ಡ್ ಮೊಬೈಲಲ್ಲೂ ಅಷ್ಟೇ ಇದೆ, Kadu Malleshwara, JP Royal Arcade ಅಂತ ಸಂಪಿಗೆ ರೋಡ್ ಅಂತ ಹೇಳ್ಬಿಟ್ಟು ಇಲ್ಲಿ 6 ನಿಮಿಷ ಅಂತ ತೋರಿಸ್ತಾ ಇದೆ. ಅಂದರೆ ನಿಮಗೆ ಗೊತ್ತಿಲ್ಲದಂಗೆ ಐಫೋನಲ್ಲಿ 7 ನಿಮಿಷ ಇದೆ, ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ 6 ನಿಮಿಷ ಅಂತಿದೆ. ಇದು ಒಂದು. ನಾನು ಮತ್ತೆ ಈಗ ನಾನು ನಿಮಗೆ ಒಂದಷ್ಟು ಪರ್ಚೇಸ್ ಮಾಡ್ತಾ ಹೋಗ್ತೀನಿ. ಎಷ್ಟು ಯಾವ ಪ್ರಾಡಕ್ಟಿಗೆ ಎಷ್ಟು ಖರ್ಚಾಗುತ್ತೆ ಅಥವಾ ಎಷ್ಟು ಚಾರ್ಜ್ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲದಂಗೆ ನೀವು ಎಷ್ಟು ಹಣವನ್ನು ಕೊಡ್ತೀರಾ ಅಂಥೇಳಿ. ಮೊದಲನೇದಾಗಿ ನಾನು ಕ್ಯಾಟಗರಿಗೆ ಹೋಗ್ತೀನಿ. ಕ್ಯಾಟಗರಿಗೆ ಹೋಗಿ ನಾವು ಅಂದರೆ ಯಾವುದೇ ಒಂದು ಮೊಬೈಲ್ ಬಳಕೆದಾರರಾಗಿರ್ಬೋದು ಅಥವಾ ಈಗೇನಾದ್ರು ಫಾಸ್ಟು ದುನಿಯಾ ಇದೆ, ಮನೇಲಿ ಕೂತು ಒಂದು ಫಿಂಗರ್ ಟಿಪ್ಪಲ್ಲೇ ನಿಮಗೆ ಬೇಕಾದಂತಹ ಐಟಮ್ಗಳನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಗೆ ತರಿಸ್ಕೊಳ್ಬೋದು. ಸೊ ನಾನು ನಿಮಗೆ ಈಗ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಅಂತ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಎರಡು ಫೋನು, ಆ್ಯಂಡ್ರಾಯ್ಡ್ ಫೋನ್ ಆಗಿರ್ಬೋದು ಮತ್ತು ಐಫೋನು, ಎರಡರಲ್ಲೂ ಕೂಡ ನಾನು ನಿಮಗೆ ಪರ್ಚೇಸ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಇಲ್ಲಿ ನೋಡ್ತಾ ಹೋಗ್ಬೋದು, ತುಂಬ ಒಂದಷ್ಟು ಐಟಮ್ಸ್ಗಳಿದ್ದಾವೆ. ಯಾವುದು ಬನಾನಾ ಆಗಿರ್ಬೋದು, ಕುಕುಂಬರ್ ಆಗಿರ್ಬೋದು, ಹೀಗೆ ಎಲ್ಲವೂ ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಓಕೆ, ಈಗ ಬನಾನಾ, ಏಲಕ್ಕಿ ಬಾಳೆಹಣ್ಣು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎರಡರಲ್ಲೂ ಕೂಡ 61 ರೂಪಾಯಿ ಇದೆ, ಇಲ್ಲೂ 61 ರೂಪಾಯಿ ಇದೆ. ಅದನ್ನು ಕಾರ್ಟಿಗೆ ಆ್ಯಡ್ ಮಾಡ್ತೀನಿ. ಕಾರ್ಟಿಗೆ ಆ್ಯಡ್ ಮಾಡಿದಾಗ ಇಲ್ಲಿ ಎಷ್ಟು ಬಂತು? ಕಾರ್ಟಿಗೆ ಆ್ಯಡ್ ಮಾಡಿದಾಗ ಇಲ್ಲೂ 61 ರೂಪಾಯಿ ಬಂತು. ಇದು ಆ್ಯಂಡ್ರಾಯ್ಡ್ ಫೋನು, ಆ್ಯಂಡ್ರಾಯ್ಡ್ ಫೋನಲ್ಲಿ 61 ರೂಪಾಯಿ ಬಂತು. ಇದು ಐಫೋನು, ಐಫೋನಲ್ಲೂ ಕೂಡ 61 ರೂಪಾಯಿ ಬಂತು. ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಇದು ನೋಡಿ ಐಫೋನು, ಹಾಗೆಯೇ ಇದು ಆ್ಯಂಡ್ರಾಯ್ಡು. ಸೊ ಎಷ್ಟಾಗುತ್ತೆ? ಕಾರ್ಟಿಗೆ ಹಾಕಿದ್ದೀನಿ. ಕಾರ್ಟಿಗೆ ಹಾಕಿದ ಮೇಲೆ ಎಷ್ಟು ಬಂತು? ಐಫೋನಲ್ಲಿ ಎಷ್ಟು ತೋರಿಸ್ತಾ ಇದೆ ನೋಡಿ, 107 ರೂಪಾಯಿ 99 ಪೈಸೆ ತೋರಿಸ್ತಾ ಇದೆ. ನಿಮಗೆ ಗೊತ್ತಿಲ್ಲದಂಗೆ ಏನಾದ್ರು ನೀವು ಆರ್ಡ್ರ್ ಮಾಡಿದರೆ ನಿಮ್ಮ ವ್ಯಾಲೆಟಲ್ಲಿ ಅಥವಾ ನಿಮ್ಮ ಜೇಬಿಂದ ಹಣವನ್ನು ನಿಮಗೆ ಗೊತ್ತಿಲ್ಲದಂಗೆ ಹೆಚ್ಚುವರಿಯಾಗಿ ನೀವು ಕೊಡುವಂಥ ಕೆಲಸ ನಿಮ್ಮಿಂದ ನೀವೇ ಮಾಡ್ತೀರಾ ಅನ್ನುವಂಥದ್ದು ತಿಳಿಸುವಂತಹ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಆ್ಯಂಡ್ರಾಯ್ಡ್ ಫೋನನ್ನು ವಿರೋಧಿ ಅಲ್ಲ, ಅಥವಾ ಅದರ ಆ್ಯಂಡ್ರಾಯ್ಡ್ ಫೋನ್ನ ಫೇವರಾಗೂ ನಾನು ಮಾತಾಡ್ತಾ ಇಲ್ಲ, ಅಥವಾ ಐಫೋನ್ನ ವಿರೋಧಿನೂ ಅಲ್ಲ, ಐಫೋನ್ನ ಪರವಾಗಿನೂ ಕೂಡ ಮಾತಾಡ್ತಾ ಇಲ್ಲ. ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆ ಯಾವ ರೀತಿ, ಅವರು ಯಾವ ರೀತಿಯಾಗಿ ಮೋಸ ಹೋಗ್ತಿದ್ದಾರೆ ಅನ್ನುವಂಥದ್ದನ್ನು ತಿಳಿಸುವಂತಹ ನಿಟ್ಟಿನಲ್ಲಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಉಲ್ಲಾಸ್ ಕಿರ್ವಾಸೆ, guarantee news, ಬೆಂಗಳೂರು.